ನಗರದ ವೈದ್ಯಕೀಯ ಮಹಾವಿದ್ಯಾಲಯ, ರೆಡ್ ರಿಬ್ಬನ್ ಕ್ಲಬ್, ರಾಷ್ಟ್ರೀಯ ಸೇವಾ ಯೋಜನೆ ಹಾಗೂ ಹಾಸನ ಲಯನ್ಸ್ ಕ್ಲಬ್ ಇವರ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಚ್.ಕೆ. ನಾಗೇಶ್ ಮತ್ತು ಖಜಾಂಚಿ ರವಿಕುಮಾರ್ ಬಲ್ಲೇನಹಳ್ಳಿ ಇವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಕೇವಲ ಅಂಕಕ್ಕಾಗಿ ಶಿಕ್ಷಣ ಪಡೆಯದೆ ಜೊತೆಗೆ ಜೀವನದ ಅರ್ಥ ತಿಳಿದುಕೊಳ್ಳುವುದು ಮುಖ್ಯ. ಬದುಕನ್ನು ಈಗಿನಿಂದಲೇ ಉತ್ತಮವಾಗಿಸಿಕೊಂಡರೆ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತದೆ. ಓದುವ ಸಮಯದಲ್ಲಿ ದುಶ್ಚಟಗಳಿಗೆ ಒಳಗಾಗಿ ಸಂಕಟ ಪಡುವುದಕ್ಕಿಂತ ಮೊದಲೇ ಎಚ್ಚರದಿಂದ ಇರುವುದು ಉತ್ತಮ ಎಂದರು. ಕಾರ್ಯಕ್ರಮದಲ್ಲಿ ವ್ಯಕ್ತಿತ್ವ ವಿಕಸನ, ಕೌಶಲ್ಯ ಯೋಜನೆಗಳು ಹಾಗೂ ತರಬೇತಿಯಲ್ಲಿ ಯುವ ಜನರ ಪಾತ್ರ ಕುರಿತು ಜಾಗೃತಿ ಹಾಗೂ ಉಪನ್ಯಾಸ ನೀಡಲಾಯಿತು. ಇದಾದ ಬಳಿಕ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಇದಕ್ಕೂ ಮೊದಲು ಪ್ರತಿಜ್ಞಾವಿಧಿ ಬೋಧಿಸಿದರು. ಇದೇ ವೇಳೆ ರಕ್ತನಿಧಿ ವಿಭಾಗದ ನಾಗಲಕ್ಷ್ಮಿ, ಹಾಸನ್ ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಚ್.ಕೆ. ನಾಗೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಸ್ಟಾರ್ಟ್ ಮಾಡಬೇಕು. ಪುಸ್ತಕ, ಮಾರ್ಕ್ಸ್ ಕಾರ್ಡು, ಮಾರ್ಕ್ಸು, ಪರ್ಸೆಂಟೇಜು ನಿಮ್ಮ ಕೆಲಸಕ್ಕೆ ಹೊರತು ಜೀವನಕ್ಕಲ್ಲ. ಆ ಮಾರ್ಕ್ಸ್ ಕಾರ್ಡು ಮಾರ್ಕ್ಸ್ಗಿಂತ ದೊಡ್ಡದು ನಮ್ಮ ಜೀವನ. ನಾವು ನೀವು ಏನೋ ಹೆಣ್ಮಕ್ಳು ಸುಮಾರು ಜನ ಇದ್ದೀರಿ, 99% ತೆಗಿರ್ತೀರಿ, ನಿಮ್ ಗಂಡ ಹಿಡ್ಕೊಂಡು ಹೊಡಿತಿರ್ತಾನೆ, ತಾವು ಮಾರ್ಕ್ಸ್ ಕಾರ್ಡ್ ಕೊಡಿ, ಏ 99% ಬಿಡ್ತಾನ? ಬಿಡ್ತಾನೇನ್ರಿ? ಇನ್ನು ನಾಲ್ಕು ಜಾಸ್ತಿ ಬಿಡ್ತಾನೆ ಅದೇ. ನಾನು ಅವ್ನು ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಅಂತ ಕಲ್ಕೊಳ್ಳೋದೇ ಪರ್ಸೆಂಟೇಜು, ನಾನು ಹೆಂಗ್ ಸುಂದರವಾಗಿ ಜೀವನ ಮಾಡ್ಬೇಕು ಅಂದ್ರೆ ಪರ್ಸೆಂಟೇಜು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಒಬ್ಬ IAS officer ತನ್ನ ಜೀವನದಲ್ಲಿ ಬರೋ ಸಮಸ್ಯೆಗಳನ್ನ ಎದುರಿಸಕ್ಕಾಗ್ದಲೆ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಯಾತಕ್ಕೆ ಬೇಕು IAS KAS? ನಮ್ಮೂರಲ್ಲಿ ಒಬ್ಬ ಅಜ್ಜ ಇದ್ದಾನೆ, 3 ಜನ ಹೆಂಡ್ತಿರು, 14 ಜನ ಮಕ್ಕಳು, ಇವತ್ತಿಗೂ ಒಬ್ರು ಬಡಿಯಲ್ಲ. ನಿಜವಾಗ್ಲೂ ಕೊಡ್ಬೇಕು ಅವನಿಗೆ IAS KAS ಅಂತ ನಾನು ಅಂತೀನಿ. ಜೀವನದ ಬಗ್ಗೆ ಬದುಕು ತುಂಬಾ ಮುಖ್ಯ, ಅಲ್ಟಿಮೇಟ್ ಬದುಕು ತುಂಬಾ ಮುಖ್ಯ. ಕೋವಿಡ್ ಟೈಮ್ನಲ್ಲಿ ಕೋಟಿ ಇದ್ದವನು ತಗೊಂಡೋಗಿ ದುಡ್ಡು ಬಂದ್ರು ಅಲ್ವಾ, ಭಿಕ್ಷೆ ಬೇಡ್ತಿರೋ ದುಡ್ಡು ಬಂದ್ವಿ. ಬದುಕು ತುಂಬಾ ಮುಖ್ಯ, ಬದುಕನ್ನ ಸುಂದರವಾಗಿ ಇಟ್ಕೊಳ್ಳಿ. ಹಂಗನ್ಕೊಂಡು ಸರ್ ಓದೋದ್ ಬೇಡ, ಪರ್ಸೆಂಟ್ ತಗೊಳ್ಳಿ, ಬದುಕನ್ನು ಚೆನ್ನಾಗಿ ಇಟ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿ. 4 ಮಾರ್ಗವನ್ನು ಲಾಕ್ ಮಾಡ್ಕೊಳ್ಳೋಣ. ಫಸ್ಟ್ ಯಾವ್ದು ಅಂತ ಹೇಳಿದ್ರೆ ಎಲ್ಲರೂ ಹೇಳ್ಬೇಕೀಗ. ಫಸ್ಟ್ ಪಾಯಿಂಟ್ 90 ಜನಕ್ಕೆ ಬರ್ತಿರೋದು ಯಾವ್ದ್ರಲ್ಲಿ? ಬರೀ ಸೆಕ್ಸುವಲ್ ಕಾಂಟ್ಯಾಕ್ಟ್ ಅಲ್ಲ, ಅಸುರಕ್ಷಿತ ಲೈಂಗಿಕ ಸಂಪರ್ಕ. ಲಾಕ್ ಮಾಡ್ಕೋಬೇಕಲ್ವ? 90 ಜನ ಲಾಕ್ ಮಾಡಿಸ್ಬೇಕಲ್ವಾ? ಆಯ್ತು, ಲಾಕ್ ಮಾಡಿಸ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳಿ? ನೀವೆಲ್ಲರೂ ಲಾಕ್ ಹಾಕ್ಬೇಕಲ್ಲ ಫಸ್ಟ್ನೇ ಮಾರ್ಗದಿಂದ. ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದ ನಿಮಗೆ HIV ಬರಬಾರ್ದಲ್ವಾ? ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಅರೆ 90 ಜನ ಸೇಫ್ ಮಾಡ್ಕೊಂಡಿದೀವಪ್ಪ, ಯಾರಿಗೂ ಗೊತ್ತಿಲ್ಲ ಅಂತಿಲ್ಲ, ಹೆಂಗ್ ಹೇಳೋದು ಸರ್ ಅಂತ. ನಾವು ಗೊತ್ತಿಲ್ಲ ಅಂತ ಯಾರಿಗೂ ಏನಿಲ್ಲ ಅನ್ಕೊಂಬಿಡಿ, ಎಲ್ರಿಗೂ ಗೊತ್ತಿದೆ. ಫಸ್ಟ್ನೇ ಮಾರ್ಗದಲ್ಲಿ HIV ಬರಬಾರ್ದು, ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದ ಬರಬಾರ್ದು ನಂಗೆ HIV. ಏನ್ ಮಾಡ್ಬೇಕು? ಕಾಂಡೋಮ್ ಬಳಸ್ಬೇಕಾ? Okay okay correct. College ಮಕ್ಳಿಗೆ ಹೋಗಿ ಫಸ್ಟ್ನೇ ಮಾರ್ಗದಲ್ಲಿ HIV ಬರಬಾರ್ದು, ನೀವೆಲ್ಲ ಕಾಂಡೋಮ್ ಬಳಸಿ.
ಎಲ್ಲಿ ಸರಿ ಇಲ್ಲ ಅಂದ್ರೆ ಮಾತಾಡ್ತಿದ್ದೀವಿ. ಮೇಡಮ್ ಇಲ್ಲಿ ಕೂತ್ಕೊಂಡಿದ್ದಾರೆ, ನಾಗಲಕ್ಷ್ಮಿ ಮೇಡಮ್. ಒಂದು 10 ನಿಮಿಷ ಬಿಟ್ಟರೆ ಬ್ಲಡ್ ಬ್ಯಾಂಕಿಗೆ ಹೋಗಿ ಮಾಡಕ್ಕೆ ಎಷ್ಟು ಕೆಲಸ ಇದೆ ಗೊತ್ತಾ? ಮಿಶ್ರಾ ಮೇಡಮ್ ಎಷ್ಟು ಕೆಲಸ ಇದೆ ಗೊತ್ತಾ? ನನಗೆ ಕೆಲಸ ಇಲ್ವಾ? ಅದೆಲ್ಲ ಬಿಟ್ಟು ಯಾಕೆ ಮಾತಾಡ್ತಿದ್ದೀವಿ? ನೀನೇನು ಚೇಂಜ್ ಮಾಡ್ಬಿಡ್ತೀನಿ, ನಿನ್ ಕೆಲಸ ಕೊಡಿಸ್ತೀನಿ ಮಾತಾಡ್ತಿದೀವಾ? ಹಾಳಾಗಿ ಹೋಗ್ತಾರೆ ಇದಾರೆ. ಈ ವಯಸ್ಸಿನಲ್ಲಿ ನೀವು ಯಾರು ಹೇಳಿದ್ರು ಕೇಳೋ ಪರಿಸ್ಥಿತಿಗಳಿಲ್ಲ. ಯಾಕೆ ಹೇಳಿ ನೋಡೋಣ. ಸುಮ್ಮನೆ ಥಿಂಕ್ ಮಾಡಿ, ಈ ವಯಸ್ಸಿನಲ್ಲಿ ನಿಮಗೆ ಜಾಸ್ತಿ ಯಾರ ಮಾತು ಇಷ್ಟ ಆಗುತ್ತೆ ಹೇಳಿ ನೋಡೋಣ. ಅಪ್ಪ ಅಮ್ಮಂದ, ಟೀಚರ್ಸ್ದಾ, ಯಾರ್ದು? ಯಾರ್ದ್ರಿ? ಫ್ರೆಂಡ್ಸು ಅಲ್ವಾ? ಏನ್ ಕಷ್ಟ ಇದ್ರು ಫ್ರೆಂಡ್ಸ್ ಜೊತೆ ಹೇಳ್ಕೊಳ್ತೀವಿ ಏನ್ ಅಲ್ವಾ? ಯಾಕೆ ಹೇಳಿ ನೋಡೋಣ. ಈ ವಯಸ್ಸಲ್ಲಿ ಯಾಕೆ ಇಷ್ಟ ಆಗುತ್ತೆ ಗೊತ್ತಾ? ಸುಮ್ಮನೆ ತಮಾಷೆ ಹೇಳ್ತೀನಿ, ಎಲ್ಲ ಕಡೆ ಹೇಳ್ತಿರ್ತೀನಿ. ಈಗ ಯಾರು ಒಬ್ಬ ಹುಡುಗ ಪಾಸ್ ಆಗ್ಬಿಟ್ಟ, ಫಸ್ಟ್ ಕ್ಲಾಸ್ ಪಾಸ್ ಆಗ್ಬಿಟ್ಟ, ಹೆಂಗ್ ಹೆಂಗ್ ರಿಪ್ಲೈ ಇರುತ್ತೆ ಅಂತ. ಫಸ್ಟ್ ಕ್ಲಾಸ್ ಪಾಸ್ ಆದ ಅಪ್ಪ ಹೇಳ್ತಾನಂತೆ, ಏ ನನ್ ಮಗ ಕಣ್ರಿ ಅವನು, ಎಲ್ಲ ನಂದೇ ಬುದ್ಧಿ, ಅವ್ನು ಮೊದ್ಲಿಂದ ನನಗೆ ಇದ್ದ ಅವನು, ನಾನು ಹಂಗೆ ಓದ್ತಿದ್ದೆ ಓದ್ಬೇಕಾದ್ರೆ, ಹಂಗಾಗಿ ಪಾಸ್ ಆಗಿದ್ದು. ಅವ್ರ ಅಮ್ಮನಂಗಾದ್ರೆ ಮುಗ್ದೋಯ್ತು ಕತೆ, ಫೇಲ್. ಅಮ್ಮನ್ ಹೆಂಗಿರುತ್ತೆ ರಿಪ್ಲೈ? ತಾಯಿ, ಓ ನಿಮ್ಮಂಗಾದ್ರೆ ಆಯ್ತು, SSLC fail ಆಗ್ತಿದ್ದ ಅವನು, ನನ್ ಬುದ್ಧಿ ಅವನಿಗೆ, ನನ್ ಬುದ್ಧಿಯಿಂದ ಫಸ್ಟ್ ಕ್ಲಾಸ್ ಬಂದ ನನ್ನ ಮಗ. ಟೀಚರ್ಸು, ಏ ನನ್ನ ಶಿಷ್ಯ ಕಣ್ರಿ, ಬೆಸ್ಟ್ ಸ್ಟೂಡೆಂಟ್ ನನ್ನ ಕಾಲೇಜಲ್ಲಿ ಅವನು, ಹಂಗಾಗಿ ಫಸ್ಟ್ ಬಂದಿದ್ದಾನೆ. ಫ್ರೆಂಡ್ಸ್ ಏನಂತಾನಂತೆ, ಮಗ ಪಾರ್ಟಿ ಮಾಡೋಣ, ಫೇಲ್ ಆಗ್ಬಿಟ್ಟ. ಈಗ ರಿಪ್ಲೈ ಹೆಂಗಿರ್ತಾರೆ? ಅಪ್ಪ ಕಳ್ಳನ ಮಗ ಕಣ್ರಿ, ಎಲ್ಲ ಅವನ್ ಬುದ್ಧಿ, ಒಂದು ನನ್ ಕಲೀಲಿಲ್ಲ ಇವನು, ನಾನು ಒಂದು 50% ತಗೊಂಡ್ರೆ ಸಾಕು ಪಾಸ್ ಆಗ್ಬಿಡ ನಾನು. ತಾಯಿ ಬಡ್ಕಂಡೆ ಅಪ್ಪನ ಜೊತೆ ಹೋಗ್ಬೇಡ ಕಣ, ಓದ್ಬೇಡ ಕಣ ಅಂತ. ನಾನು ಹೇಳೋ ಮಾತು ಕೇಳಿದ್ರೆ ಪಾಸ್ ಆಗ್ತಿದ್ದ. ಟೀಚರು, ಏ ಅಲ್ಲಿ ಕೂತಿರೋದು ಅನ್ಕಂಡ್ರಿ, ಒಂದ್ ನಿಮಿಷ ಕೂತಿಲ್ಲ ಕ್ಲಾಸ್ ಎದ್ದೋಗನು ಅವ್ನು, ನನ್ನ ಕ್ಲಾಸ್ ಸ್ಟೂಡೆಂಟ್ ಅಂತ ಹೇಳಕ್ ಬೇಜಾರಾಯ್ತು ನಾನು. ಫ್ರೆಂಡ್ಸ್ ಏನಂತಾರಂತೆ ಅವಾಗ, ಮಗ ಪಾರ್ಟಿ ಮಾಡೋಣ ಅಂತಾನಂತೆ ಅವಾಗ್ಲೇ. ಕಷ್ಟ ಸುಖಕ್ಕೆ ಭಾರಿ ಹೆಲ್ಪ್ ಆಗೋದು, ಭಾರಿ ಅಟ್ರಾಕ್ಟ್ ಮಾಡೋದು ಅದು. ದಯಮಾಡಿ ಸ್ನೇಹಿತರನ್ನ ಸಂಪಾದಿಸಿ.